Hi hello friends, welcome to my channel. Friends, ಇವತ್ತು ನಾನು ನಿಮಗೋಸ್ಕರ ಮುತ್ತಿನ ಹಾರಗಳ ಕಲೆಕ್ಷನ್ ತೊಗೊಂಬಂದಿದ್ದೀನಿ. ಅದರಲ್ಲೂ ವೆರೈಟಿ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸೊ ನಾನಾ ರೀತಿಯ ಒಂದು ಕಲೆಕ್ಷನ್ಗಳು ಈಗ ಮುತ್ತಿನ ಸರಗಳಲ್ಲಿ ಬರ್ತಾ ಇದ್ದಾವೆ. ಅದಕ್ಕೂ ಮುಂಚೆ ನೀವೇನಾದರೂ ಮುತ್ತಿನ ಸರಗಳ ಇಷ್ಟಪಡ್ತೀರಾ ಅಂದರೆ ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕುವಂಥ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಈಗ ತೋರಿಸ್ತಾ ಇರುವಂತಹ ಮುತ್ತಿನ ಸರ ತುಂಬಾ ಚೆನ್ನಾಗಿ ಬಂದಿದೆ. ತ್ರೀ ಲೇಯರ್ಗೆ ರೆಡಿ ಮಾಡಿದ್ದಾರೆ. ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ನೀವು ನೋಡ್ತಾ ಇದ್ದೀರಾ, ಮುತ್ತಿನ ಸರಕ್ಕೆ ಇಲ್ಲಿ ಹವಳನ ಅಟ್ಯಾಚ್ ಮಾಡಿ ಮಾಡಿದ್ದಾರೆ. ತುಂಬಾ ಒಂದು ಔಟ್ಸ್ಟ್ಯಾಂಡಿಂಗ್ ಲುಕ್ ಅಂತಲೇ ಹೇಳ್ಬೇಕು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ನೋಡಿ. ಈ ರೀತಿಯ ಒಂದು ತ್ರೀ ಲೇಯರ್ ಮುತ್ತಿನ ಸರ ನಿಮಗೆ ಇಷ್ಟ ಆದರೆ ಸೊ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್. ಬನ್ನಿ ಫ್ರೆಂಡ್ಸ್, ಮತ್ತೊಂದು ಮುತ್ತಿನ ಸರ ನೋಡ್ಕೊಂಬರೋಣ. ಇದು ಸಹ ಸೇಮ್ ಮುತ್ತಿನ ಸರನೇ. ಇದರಲ್ಲೂ ಸಹ ಒಂದು ಸೆವೆನ್ ಲೇಯರಲ್ಲಿ ಮಾಡಿದ್ದಾರೆ ಮುತ್ತು. ಮತ್ತು ಮಧ್ಯ ಸೈಡಲ್ಲಿ ಆ ಕಡೆ ಈ ಕಡೆ ಪೆಂಡೆಂಟ್ ಥರ ಸ್ಟೋನ್ ಹಾಕಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದ್ದಾವೆ. ಈ ರೀತಿಯ ಮುತ್ತಿನ ಸರಗಳು ಈಗ ಜಾಸ್ತಿ ರನ್ನಿಂಗಾಗಿ ಇದ್ದಾವೆ ಅಂತಲೇ ಹೇಳ್ಬೋದು. ಸ್ಯಾರಿ ಮ್ಯಾಚಿಂಗಲ್ಲಿ ಸೊ ಬರ್ತಾ ಇದ್ದಾವೆ. ಇಲ್ಲಿ ನೀವು ನೋಡ್ಬೋದು, ವೈಟ್ ಕಲರ್ದು ಮುತ್ತಿನ ಸರ ರೆಡಿಯಾಗಿದೆ. ಇದಕ್ಕೆ ಸೊ ಸೈಡಲ್ಲಿ ಪೆಂಡೆಂಟ್ನ ಫಿಕ್ಸ್ ಮಾಡಿದ್ದಾರೆ. ಮತ್ತು ಇದರಲ್ಲಿ ಏನಪ್ಪ ಅಂದರೆ ಮ್ಯಾಚಿಂಗ್ ಇಯರಿಂಗ್ಸ್ ಸಹ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿ ಮೂಡಿ ಬಂದಿರುವಂತಹ ಕಟಿಂಗು ಡಿಸೈನು ಲೇಯರ್ ತುಂಬ ಚೆನ್ನಾಗಿದೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಈ ಮುತ್ತಿನ ಸರ ಅಂತೂ ತುಂಬಾ ಅಟ್ರಾಕ್ಟಿವ್ ಆಗಿದೆ ನೋಡಿ. ತುಂಬ ಲೆಂತಿಯಾಗಿ ಬಂದಿರುವಂತಹ ಮುತ್ತಿನ ಸರ. ಎಷ್ಟು ಬೇಕೋ ಅಷ್ಟಕ್ಕೆ ಮಾಡಿಸ್ಕೊಬೋದು. ತುಂಬ ಲೆಂತಿಯಾಗಿ ಮಾಡಿಸಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದಂತೂ ತುಂಬ ಔಟ್ಸ್ಟ್ಯಾಂಡಿಂಗ್ ಲುಕ್ ಇದೆ. ನಿಮಗೇನಾದರೂ ಈ ರೀತಿಯ ಒಂದು ಸರ ಮಾಡಿಸ್ಕೊಬೇಕು ಅಂದರೆ ನೀವು ಆರಾಮಾಗಿ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕರೆ ಮಾಡಿ. ಸೊ ನೀವು ಒಂದಾತನ ಒಂದನ್ನು ತೋರಿಸ್ತಾ ಇದ್ದೀನಿ ನಾನು. ನಿಮಗೆ ಯಾವೊಂದು ಸಹ ಇಷ್ಟ ಆಯಿತು ಅನ್ನೋದನ್ನ ಸೊ ಫಸ್ಟು ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನೀವೇನಾದರೂ ಆನ್ಲೈನ್ ಮೂಲಕ ಆರ್ಡರ್ ಮಾಡ್ತೀವಿ ಅಂದರೆ ಸೊ ಅದಕ್ಕೂ ಸಹ ಆಪ್ಷನಬಲ್ ಇದೆ. ಸೊ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ, ಸೊ ನೀವು ಆರ್ಡ್ರು ಮಾಡ್ಬೋದು. ಹಾಗೆ ಸೈಡಲ್ಲಿ ಬಂದಿರುವಂತಹ ಪೆಂಡೆಂಟು ಸೊ ಕಲರ್ ವೈಸಲ್ಲಿ ಸಿಗುತ್ತೆ. ಇಲ್ಲಿ ಬಂದ್ಬಿಟ್ಟು ಅದು ಗ್ರೀನ್ ಕಲರ್ ಕಾಂಬಿನೇಷನಲ್ಲಿದೆ. ಸೊ ನೀವು ವೈಟ್ ಹಾಕ್ಸ್ಕೊಬೋದು, ಇಲ್ಲ ಮೆರೂನು, ಬ್ಲ್ಯಾಕು, ಆರೆಂಜ್, ಪಿಂಕ್ ಎಲ್ಲ ರೀತಿಯ ಒಂದು ಕಲರ್ ಸಿಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಸಲ ನೋಡ್ಕೊಂಬರೋಣ.
ಫ್ರೆಂಡ್ಸ್, ಈ ಒಂದು ಟೂ ಲೇಯರ್ ಮುತ್ತಿನ ಸರ ತುಂಬಾ ಔಟ್ಸ್ಟ್ಯಾಂಡಿಂಗ್ ಆಗಿದೆ. ಎಲ್ಲರೂ ಕೇಳಿ ಕೇಳಿ ತಗೊಳ್ಳುವಂತಹ ಮುತ್ತಿನ ಸರ. ಮೇಯ್ನ್ ಮಹಾಲಕ್ಷ್ಮಿ ಪೆಂಡೆಂಟು ತುಂಬ ದೊಡ್ಡದಾಗಿ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುವಂತಹ ಮುತ್ತಿನ ಸರ ಅಂತಲೇ ಹೇಳ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಈ ಒಂದು ಮುತ್ತಿನ ಸರ ಎಷ್ಟರಲ್ಲಿ ರೆಡಿಯಾಗಿದೆ, ತುಂಬಾ ಕಡಿಮೆ ಒಂದು ಗೋಲ್ಡ್ ಯೂಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದರಲ್ಲಿ ಈ ರೀತಿಯ ಮುತ್ತಿನ ಸರಗಳಲ್ಲಿ ಜಾಸ್ತಿ ಗೋಲ್ಡ್ ಕಡಿಮೆ ಅಂತಲೇ ಹೇಳ್ಬೋದು. ಪೆಂಡೆಂಟಲ್ಲಿ ಬಂದು ಸುತ್ತಲೂ ಫುಲ್ಲು ಮೆರೂನ್ ಕಲರ್ ಸ್ಟೋನ್ ಬಂದಿದೆ. ಡ್ರಾಪ್ಸ್ ಟೈಪಲ್ಲಿ ವೈಟ್ ಪರ್ಲ್ ಯೂಸ್ ಮಾಡಿದ್ದಾರೆ. ಇಷ್ಟ ಆದರೆ ನಾನು ಅಡ್ರೆಸ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ಈಗ ಅಡ್ರೆಸ್ ತೋರಿಸ್ತೀನಿ. ನೀವೇನಾದರೂ ತೊಗೊಳ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ, ವಾಟ್ಸಪ್ ನಂಬರ್ಗೆ ನೀವು ಕರೆ ಮಾಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ಆನ್ಲೈನ್ ಕೂಡ ಆರ್ಡ್ರ್ ಮಾಡಿ. ಸೊ ಫುಲ್ಲು ಡೀಟೇಲ್ಸ್ ಸ್ಕ್ರೀನ್ ಮೇಲೆ ಈಗ ತೋರಿಸ್ತಾ ಇದ್ದೀನಿ. ಶಾಪ್ ಆನ್ಲೈನು ಮತ್ತು ಮೋರ್ ಡೀಟೇಲ್ಸ್ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆದರೆ ಸೊ ಆನ್ಲೈನ್ ಮಾಡಿ ಆರ್ಡರ್ ತೊಗೊಳ್ಳಿ ಅಂತ ಹೇಳ್ತಾ ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ, ನಾನು ಮತ್ತೆ ಮುತ್ತಿನ ಓಲೆ ಜುಮ್ಕಿ ತಿಳಿಸ್ತೀನಿ. ಮುತ್ತಿನ ಓಲೆ ಜುಮ್ಕಿಗಳು ತುಂಬಾ ಒಂದು ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದ್ದಾವೆ. ಸೇಮ್ ಟು ಸೇಮ್ ಚಿನ್ನದ ಥರನೇ ಇದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಮುತ್ತಿನ ಓಲೆಗಳು. ಒಂದಾತನೊಂದು ಪಂಚಲೋಹದಿಂದ ಮಾಡಿದ್ದಾರೆ. ಎರಡು ವರ್ಷ ಗ್ಯಾರಂಟಿ ಹೇಳ್ತಾ ಇದ್ದಾರೆ. ತಿರ್ಪ ತುಂಬ ದಪ್ಪವಾಗಿ ರೆಡಿ ಮಾಡಿದ್ದಾರೆ. ನಿಮಗೆ ಅಷ್ಟು ಡೌಟ್ ಇದ್ದರೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ವರ್ಕಲ್ಲಿ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ. ಎಷ್ಟು ಒಂದು ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ ಅಂದರೆ ಒಂಚೂರು ಒಂದು ಡ್ರಾಪ್ಸು ಸಹ ಅಲ್ಲಿ ವೇಸ್ಟ್ ಆಗಲ್ಲ ಅಂತ ಹೇಳ್ತೀನಿ. ತುಂಬಾ ಒಂದು ಅಟ್ರಾಕ್ಟಿವ್ ಆಗಿ ರೆಡಿಯಾಗಿದೆ. ಸ್ಟೋನ್ ಬಂದು ಮೆರೂನ್ ಕಲರ್ ಫಿಕ್ಸ್ ಮಾಡಿದ್ದಾರೆ. ಇದರಲ್ಲೂ ಸಹ ಸ್ಟೋನ್ ಬದಲಾವಣೆ ಮಾಡ್ಬೋದು. ಮೆರೂನ್, ಗ್ರೀನು, ಬ್ಲ್ಯಾಕ್ ಎಲ್ಲ ರೀತಿಯ ಸಿಗುತ್ತೆ. ವಾಲೆ ಮತ್ತು ಜುಮ್ಕಿ ಎರಡು ಅಟ್ಯಾಚಲ್ಲಿ ರೆಡಿ ಆಗಿರೋದು. ನಿಮ್ಗೆ ಏನಾದರೂ ಈ ರೀತಿಯ ಒಂದು ಗ್ರಾಮ್ ಗೋಲ್ಡಿನ ವಾಲೆ ಜುಮ್ಕಿ ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ನಂಬರು, ಆ ನಂಬರ್ಗೆ ನೀವು ಕರೆ ಮಾಡಿ. ತುಂಬಾ ಸ್ಟಾಕು ಜಾಸ್ತಿ ಇದ್ದಾವೆ ಅಂತಲೇ ಹೇಳ್ಬೋದು. ಮಿಸ್ ಮಾಡ್ಕೊಂಬಿಡಿ, ಒಂದು ಸಲ ಹೋಗಿ ವಿಸಿಟ್ ಕೊಡಿ ಶಾಪ್ಗೆ. ಇಲ್ಲ ಆಗಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಾನು ನಂಬರ್ ಕೊಟ್ಟಿರೋದ್ರಿಂದ ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸೊ ಆನ್ಲೈನ್ ಮೂಲಕ ನೀವು ಆರ್ಡರ್ ಮಾಡ್ಬೋದು. ಆರ್ಡರ್ ಮಾಡಿದ್ರೆ ತಕ್ಷಣ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಟೇಕ್ ಕೇರ್, ಬಾ ಬಾಯ್.